ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಈ ದಿವಸ ನಾನು ಹೇಳ್ತಕ್ಕಂತಹ ವಿಷಯ ಅಂತಂದರೆ, ನಾವು ನದಿಗಳಿಗೆ ಸ್ನಾನಗಳಿಗೆ ಹೋಗ್ತೀವಿ, ಈಗ ತೀರ್ಥಕ್ಷೇತ್ರಗಳಿಗೆ ಹೋಗ್ತಾ ಇರ್ತೀವಿ, ಅಲ್ಲಿ ನದಿಗಳಲ್ಲಿ ಸ್ನಾನವನ್ನು ಮಾಡ್ತಾ ಇರ್ತೀವಿ. ಅಂಥ ಸಮಯದಲ್ಲಿ ನಾವು ಗಂಗೆ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅಂತ ತಿಳಿಸ್ಕೊಡ್ತೀನಿ. ಹಾಗೆ ನಾವು ಯಾವ ಯಾವ ಮಂಗಳ ದ್ರವ್ಯಗಳನ್ನು ತೆಗೆದುಕೊಂಡು ಹೋಗಬೇಕು ತೀರ್ಥಕ್ಷೇತ್ರಗಳಿಗೆ ಹೋಗುವಾಗ ಮುಖ್ಯವಾಗಿ, ಇದನ್ನೆಲ್ಲ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಒಬ್ಬರು ವಿವರ್ ಕೇಳಿದರು, ತೀರ್ಥಕ್ಷೇತ್ರಗಳಿಗೆ ಹೋಗ್ತಾ ಇದ್ದೀವಿ, ಏನೇನು ತೊಗೊಂಡು ಹೋಗಬೇಕು, ಹೇಗೆ ಗಂಗೆ ಪೂಜೆಯನ್ನು ಮಾಡ್ಕೋಬೇಕು ತಿಳಿಸ್ಕೊಡ್ರಿ ಅಂತ. ಹಾಗಾಗಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಇದೆಲ್ಲರಿಗೂ ಉಪಯೋಗ ಆಗುತ್ತೆ ಸ್ನೇಹಿತರೆ. ಮೊದಲಿಗೆ ನಾನು ಏನೇನನ್ನು ತೊಗೊಂಡು ಹೋಗಬೇಕು ಅಂತ ತೋರಿಸ್ತೀನಿ. ಅರಿಶಿನ ಕುಂಕುಮವನ್ನು ತೊಗೋಬೇಕು, ಮಂತ್ರಾಕ್ಷತೆಯನ್ನು ಇಟ್ಕೋಬೇಕು, ಹಾಗೆ ಗೆಜ್ಜೆ ವಸ್ತ್ರವನ್ನು ತೊಗೊಂಡು ಹೋಗಬೇಕು. ಈಗ ನೀವು ಪೂಜೆಯನ್ನು ಮಾಡುವಾಗ ಉಪಯೋಗಿಸುವಂಥ ಅರಿಶಿನ ಕುಂಕುಮ ಬೇರೆ ತೊಗೊಂಡು ಹೋಗಬೇಕು, ಮತ್ತು ನಾವು ಹಚ್ಕೊಳ್ಳೋದಕ್ಕೆ ಅರಿಶಿನ ಕುಂಕುಮ ಬೇರೆ ತೊಗೊಂಡು ಹೋಗಬೇಕು ಮುತ್ತೈದೆಯರಿಗೆ ಕೊಡಲಿಕ್ಕೆ. ಇದಕ್ಕೆಲ್ಲನೂ ನಾವು ಹಚ್ಕೊಳ್ಳುವಂಥ ಅರಿಶಿನ ಕುಂಕುಮ ಯಾವತ್ತೂ ನಾವು ಪೂಜೆಗೆ ಬಳಸಬಾರ್ದು, ಪೂಜೆಗೆ ಬಳಸುವಂಥದ್ದು ನಾವು ಉಪಯೋಗಿಸ್ಬಾರ್ದು. ಈಗ ಈ ಥರ ತೋರಿಸ್ತಾ ಇದ್ದೀನಲ್ಲ ಹಿತ್ತಾಳೆದು, ಇದು ನಿಮಗೆ ಸಿಗುತ್ತೆ, ಮೂರು ಇರೋದು ಸಿಗುತ್ತೆ. ಹಾಗಾಗಿ ಆ ಥರದ್ದು ಮೂರರದ್ದು ನೀವು ತೊಗೊಂಡ್ಬಿಟ್ರೆ ಪೂಜೆಗೆ ನಿಮಗೆ ಉಪಯೋಗ ಆಗುತ್ತೆ. ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಮೂರು ಈ ಥರ ಮುಚ್ಚಳಗಳು ಸಮೇತವಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಇದೆ, ಹೋದ ಸಲ ತೋರಿಸಿದ್ದೆ ನಿಮಗೆ. ಆ ಥರದ್ದು ನಿಮಗೆ ತೀರ್ಥಕ್ಷೇತ್ರಗಳಲ್ಲೂ ಸಹ ಸಿಗುತ್ತೆ, ಅಲ್ಲಿನೂ ನೀವು ತೊಗೋಬೋದು. ಈ ಥರದ್ದು ತೊಗೊಂಡಿಟ್ಕೊಂಡು ಒಂದು ಪೂಜೆಗೆ ಒಂದು ನಾವು ಹಚ್ಕೊಳ್ಳೋದಕ್ಕೆ ಮತ್ತು ಮುತ್ತೈದೆಯರಿಗೆ ಕೊಡೋದಕ್ಕೂ ಉಪಯೋಗ ಆಗುತ್ತೆ. ಇದಿಷ್ಟು ಮುಖ್ಯವಾಗಿ ಇಟ್ಕೋಬೇಕು: ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಗೆಜ್ಜೆ ವಸ್ತ್ರ. ಆಮೇಲೆ ತುಪ್ಪದ ಬತ್ತಿಗಳನ್ನು ನೆನೆಸ್ಕೊಂಡು ತೊಗೊಂಡು ಹೋಗಬೇಕು. ಹೂ ಬತ್ತಿಗಳನ್ನು ತುಪ್ಪದಲ್ಲಿ ನೆನೆಸಿ ಅದನ್ನು ಒಂದು ಡಬ್ಬಿಗೆ ಹಾಕ್ಕೊಂಡು ತೊಗೊಂಡು ಹೋಗಬೇಕು. ನೋಡಿರಿ, ಈ ಥರದ್ದು ತೊಗೊಂಡು ಹೋದರೆ ನಿಮಗೆ ದೀಪಗಳನ್ನು ಹಚ್ಚಿಡಲಿಕ್ಕೆ ಅನುಕೂಲ ಆಗುತ್ತೆ. ಎಲ್ಲಾದರೂ ದೇವ್ರ ಮುಂದೆ ಅಥವಾ ನದಿಯ ದಂಡೆಯಲ್ಲಿ ಹಚ್ಚಲಿಕ್ಕೆ ಅನುಕೂಲ ಆಗುತ್ತೆ. ನೀವು ಈ ಥರದ್ದು ಸಹ ತೊಗೋಬೋದು. ಮತ್ತು ಬಳೆಗಳನ್ನು ಇಟ್ಕೊಂಡು ಹೋಗಬೇಕು ಮುತ್ತೈದೆಗೆ ಕೊಡಲಿಕ್ಕೆ, ಎದಕ್ಕಾದರೂ ಬೇಕಾಗುತ್ತೆ ನಮಗೆ. ಮತ್ತು ಆಮೇಲೆ ಈ ಥರದ್ದು ಒಂದು ಪುಟ್ಟದಾದಂತಹ ತಂಬಿಗೆ ಅಥವಾ ತಾಲಿಗಳು, ಉದ್ದರಣೆ ಇದನ್ನೆಲ್ಲ ಇಟ್ಕೊಂಡು ಹೋಗಬೇಕು. ಒಂದು ಅಥವಾ ಎರಡು ಎಕ್ಸ್ಟ್ರಾ ತೊಗೊಂಡು ಹೋದರೂ ನಿಮಗೇನು ತೊಂದರೆ ಆಗೋದಿಲ್ಲ, ಉಪಯೋಗಕ್ಕೆ ಬರುತ್ತೆ ಎದಕ್ಕಾದರೂ ಅಂತ. ಮತ್ತು ಈ ಥರದ್ದು ಒಂದೆರಡು ಬಟ್ಲುಗಳು ಚಿಕ್ಕದಾಗಿರೋದು ತೊಗೊಂಡು ಹೋಗ್ಬೋದು. ಮತ್ತು ಆರತಿ ಮಾಡೋದಕ್ಕೆ ಒಂದು ಪುಟ್ಟದಾದಂತಹ ತಟ್ಟೆ, ಈ ಥರ ನೀಲಾಂಜನಗಳು, ನಿಮಗೆ ಬೆಳ್ಳಿದಾಗದೇ ಇದ್ರೂ ಈ ಥರದ್ದು ಹಿತ್ತಾಳೆದು ಸಿಗುತ್ತಲ್ವ, ಹಾಗೆ ನೋಡಿಕೊಂಡು ನೀವು ಆದಷ್ಟು ಪುಟ್ಟ ಪುಟ್ಟದಾಗಿರೋದು ತೊಗೊಂಡೋದ್ರೆ ನಿಮಗೆ ತೊಗೊಂಡು ಹೋಗೋದಕ್ಕೂ ಅನುಕೂಲ ಆಗುತ್ತೆ. ಮತ್ತು ಒಂದು ಪುಟ್ಟದಾದಂಥ ಬೆಳ್ಳಿ ತಟ್ಟೆನೋ ಅಥವಾ ಹಿತ್ತಾಳಿ ತಟ್ಟೆನೋ ಪ್ಲೇಟು ಈ ಥರ ತೊಗೊಂಡೋದ್ರೆ, ಸಕ್ಕರೆ ಅಥವಾ ಬೆಲ್ಲ ತೊಗೊಂಡೋದ್ರೆ ನಿಮಗೆ ನೈವೇದ್ಯ ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ನದಿ ದಂಡೆಯಲ್ಲಿ ಗಂಗೆ ಪೂಜೆ ಮಾಡಿದ್ಮೇಲೆ ಸಕ್ಕರೆ ಅಥವಾ ಬೆಲ್ಲ ಏನಾದರೂ ನೈವೇದ್ಯ ಮಾಡ್ಬೋದು, ಅಥವಾ ಹಣ್ಣು ಸಿಗುತ್ತೆ ನಿಮಗಲ್ಲಿ ಅಂದರೆ ಹಣ್ಣು ತೊಗೊಂಡು ಸಹ ನೈವೇದ್ಯ ಮಾಡ್ಬೋದು. ಇನ್ನು ಬ್ಲೌಸ್ ಪೀಸ್ಗಳನ್ನು ಇಟ್ಕೊಂಡು ಹೋಗ್ಬೋದು. ಈ ಥರದ ಅರಿಶಿನ ಕುಂಕುಮ ಚೀಟಿಗಳು, ಅಡಿಕೆ ಚೀಟಿಗಳು ಅಥವಾ ಅಡಿಕೆಗಳನ್ನು ಇಟ್ಕೊಂಡು ಹೋಗ್ಬೋದು. ಆಮೇಲೆ ಸೀರೆ ಯಾರಿಗಾದರೂ ಕೊಡ್ತೀನಿ ಅಂದರೆ ಸೀರೆ ತೊಗೊಂಡು ಹೋಗ್ಬೋದು. ಆಮೇಲೆ ಒಂದಷ್ಟು ಅಕ್ಕಿ, ಅಡಿಕೆ, ಅರಿಶಿನ ಬೇರು ಇದನ್ನೆಲ್ಲ ಇಟ್ಕೊಂಡು ಹೋಗಿರಿ. ಎಲ್ಲಾದರೂ ಉಡಿ ತುಂಬೋದಕ್ಕೆ ಅದಕ್ಕೆ ಬೇಕಾಗ್ಬೋದು. ಬರೀ ಖಾಲಿ ಕೈಯಿಂದ ಹೋಗೋ ಬದಲು ಒಂದಷ್ಟು ತೊಗೊಂಡು ಹೋದರೆ ಒಳ್ಳೆಯದು ಅಂತ ಹೇಳ್ತೀನಿ. ಇದಿಷ್ಟು ಮುಖ್ಯವಾಗಿ ಅಂತೂ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ಅಲ್ಲೆಲ್ಲಾದರೂ ಹೂ ಸಿಕ್ಕರೆ ಹೂ ತೊಗೋಬೋದು ನೀವು ಪೂಜೆಗೆ ಅಂತ, ಗಂಗೆ ಪೂಜೆಗೆ. ನೀವು ಅಲ್ಲಿ ಪೂಜೆ ಮಾಡಿಬಿಟ್ಟು ವಸ್ತ್ರ ಸಮರ್ಪಣೆಯನ್ನು ಮಾಡಿ ಯಾರಿಗಾದ್ರೂ ಮುತ್ತೈದೆ ಕೊಡ್ಬೋದು. ಬಳೆ, ಬಿಚ್ಚೋಲೆ ಈ ಥರದ್ದು ತೊಗೊಂಡು ಹೋಗ್ರಿ. ಮರದ ಬಾಗಣ ಸಹ ಪುಟ್ಟ ಪುಟ್ಟದಾಗಿರೋ ಮುತ್ತಲಿ ಅಂತ ಸಿಗುತ್ತೆ, ಮರದ ಬಾಗಣದ ಥರನೇ ಇರುತ್ತೆ. ಆ ಥರದ್ದೊಂದು ತೊಗೊಂಡು ಹೋಗಿ ನೀವು ಅರ್ಪಣೆಯನ್ನು ಮಾಡ್ಬೋದು ಗಂಗೆಗೆ. ಹೀಗೆ ಕೆಲವೊಂದು ಮುಖ್ಯವಾಗಿ ತೊಗೊಂಡು ಹೋಗ್ತಕ್ಕಂತಹ ಪದಾರ್ಥಗಳು. ಇನ್ನು ನಾವು ಗಂಗೆ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ನದಿ ಸ್ನಾನವನ್ನು ಮಾಡುವಾಗ ಹೇಳುವಂಥ ಮಂತ್ರವನ್ನು ಸಹ ನಿಮಗೆ ಹೇಳ್ಕೊಡ್ತೀನಂತೆ. ಈಗ ಮೊದಲನೇದಾಗಿ ಗಂಗೆ ಸ್ನಾನಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಇಷ್ಟೂ ಪದಾರ್ಥಗಳನ್ನು, ಅಂದರೆ ಮುಖ್ಯವಾಗಿ ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ತುಪ್ಪದಲ್ಲಿ ನೆನೆಸಿರುವಂಥ ಬತ್ತಿಗಳು, ಆಮೇಲೆ ಬೆಂಕಿಪಟ್ಟಣ, ಕಾಷ್ಟ ಇಷ್ಟನ್ನು ಇಟ್ಕೊಂಡು ಹೋಗ್ರಿ. ಆಮೇಲೆ ನೈವೇದ್ಯಕ್ಕೆ ಏನಾದರೂ ತೊಗೊಂಡು ಹೋಗ್ರಿ. ಒಂದು ತಾಲಿ, ಒಂದು ಉದ್ದರಣೆ ಇದನ್ನು ತೊಗೊಂಡು ಹೋಗ್ರಿ. ಆಮೇಲೆ ಒಂದು ಪುಟ್ಟದಾದಂತಹ ತಂಬಿಗೆ ತೊಗೊಂಡು ಹೋಗ್ರಿ. ಇದಿಷ್ಟನ್ನು ಇಟ್ಕೊಂಡು ಒಂದು ಕಿಟ್ ಬ್ಯಾಗ್ ಥರ ಒಂದು ಚಿಕ್ಕದಾಗಿರೋ ಬ್ಯಾಗ್ ಮಾಡ್ಕೊಂಬಿಡ್ರಿ. ಅದರಲ್ಲಿ ನೀವು ಎಲ್ಲ ಪೂಜಾ ಸಾಮಗ್ರಿಗಳನ್ನು ಇಟ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ನೀವು ನದಿ ಸ್ನಾನಕ್ಕೆ ಹೋದ್ಮೇಲೆ ಫಸ್ಟ್ ದಿನ ಮಾಡ್ತಾಯಿದ್ದೀನಿ ಅಂತಂದರೆ ತಲೆಗೆ ಮಾಡಬೇಕು, ತುಂಬ ಶ್ರೇಷ್ಠ. ಅನಿವಾರ್ಯ ಕಾರಣ ಇದ್ದರೆ ಮಾತ್ರ ತಲೆ ಸ್ನಾನವನ್ನು ಬಿಡ್ಬೋದೇ ವಿನಃ ನದಿಗೆ ಹೋದಾಗ ಮಾತ್ರ ತಲೆ ಸ್ನಾನವನ್ನೇ ಮಾಡಬೇಕು. ಇನ್ನು ನೀವು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಸಂಕಲ್ಪವನ್ನು ಮಾಡ್ಕೋಬೇಕು. ತಿಥಿ, ವಾರ, ನಕ್ಷತ್ರಗಳನ್ನು ಹೇಳ್ಕೊಂಡು ಅವತ್ತಿನ ದಿನ ಯಾವ ಯೋಗ ಇದೆ, ಯಾವ ಕರಣ ಇದೆ ಎಲ್ಲವನ್ನು ನೋಡಿಟ್ಕೊಂಡು ಹೋಗಬೇಕು. ಅಲ್ಲಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ಅಲ್ಲಿ ನದ್ಯಾಭಿಮಾನಿ ದೇವತೆಯನ್ನು ಸ್ಮರಣೆ ಮಾಡಿಕೊಂಡು ಕ್ಷೇತ್ರ ಪಾಲಕ ಅಂದರೆ ಅಲ್ಲಿ ಯಾವ ಕ್ಷೇತ್ರಕ್ಕೆ ಹೋಗಿರ್ತೀರೋ ಅಲ್ಲಿ ಯಾವ ದೇವರು ಇದ್ದಾನೋ ಆ ದೇವರ ಹೆಸರುಗಳನ್ನು ಹೇಳ್ಕೊಂಡು ಕ್ಷೇತ್ರ ಪಾಲಕನ ಹೆಸರು ಹೇಳ್ಕೊಂಡು ನೀವು ಸಂಕಲ್ಪ ಮಾಡಿಕೊಂಡು ಆಮೇಲೆ ಸ್ನಾನವನ್ನು ಮಾಡ್ಕೋಬೇಕು. ಸ್ನಾನವೆಲ್ಲ ಮಾಡಾದಮೇಲೆ ಅರಿಶಿನ ಕುಂಕುಮವನ್ನು ಹಚ್ಕೊಂಡು ತಲೆ ಸ್ನಾನವನ್ನು ಮಾಡಿರ್ತೀರಲ್ವ, ತಲೆಯನ್ನು ಗಂಟು ಹಾಕ್ಕೊಂಡು ಆಮೇಲೆ ನೀವು ಗಂಗೆ ಪೂಜೆಯನ್ನು ಮಾಡ್ಕೋಬೇಕು. ಹೇಗೆ ಅಂತಂದರೆ ನದಿ ದಂಡೆಯಲ್ಲಿ ನಿಮಗೆ ಗಂಗೆ ಪೂಜೆ ಮಾಡೋದಕ್ಕೆ ಅನುಕೂಲ ಇರುತ್ತೆ. ಮರಳಿದೆ, ನಮಗೆ ಮರಳು ಸಿಗುತ್ತೆ ನದಿಯಲ್ಲಿ ಅಂತಂದರೆ ಒಂದಷ್ಟು ಮರಳನ್ನು ತಗೊಂಡು ಒಂದು ಕಡೆ ಕುಪ್ಪೆ ಥರ ಮಾಡಿ, ಗುಡ್ಡೆ ಥರ ಮಾಡಿ ಅಲ್ಲಿ ನೀವು 5 ಗೌರಿಯನ್ನು ಮಾಡಬೇಕು. ಈ ನಾವು ಅರಿಶಿಣದ ಗೌರಿ ಹೇಗೆ ಮಾಡ್ತೀವೋ ಅದೇ ಥರನೇ 5 ಗೌರಿಯನ್ನು ಮಾಡಬೇಕು. ಮಧ್ಯದಲ್ಲಿ ಒಂದು ಗೌರಿ, ಸುತ್ತದಲ್ಲಿ 4 ಗೌರಿ.
ಹೀಗೆ 5 ಗೌರಿಯನ್ನು ಮಾಡಿಬಿಟ್ಟು ಆ ಗೌರಿಗೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆ ಕಾಳು ಹಾಕಿ ಗೆಜ್ಜೆ ವಸ್ತ್ರ ಏರಿಸಿ, ಹೂವಿದ್ದರೆ ಹೂವು ಏರಿಸ್ರಿ. ಈಗ ನಾನು ತೋರಿಸಿದ್ನಲ್ಲ ಸಮಯಗಳು, ಈ ಥರ ಸಮಯ ತೊಗೊಂಡು ಹೋಗಿ ನೀವು 2 ತುಪ್ಪದ ದೀಪವನ್ನು ಹಚ್ಚಿಡ್ರಿ. ಅಲ್ಲಿ ಗಂಗೆ ಪೂಜೆಯನ್ನು ಮಾಡ್ಕೋಬೇಕು. ಗಂಗೆ ಸ್ತೋತ್ರಗಳು ಹಾಡುಗಳನ್ನು ಹೇಳ್ಕೊಂಡು ಗಂಗೆ ಪೂಜೆಯನ್ನು ಮಾಡಿಕೊಂಡು ನೈವೇದ್ಯವನ್ನು ಮಾಡಬೇಕು ಗಂಗೆಗೆ. ನೀವು ಏನಾದರೂ ವಸ್ತ್ರ ತೊಗೊಂಡು ಹೋಗಿದರೆ ವಸ್ತ್ರವನ್ನು ಹಾಕ್ಬೋದು, ಅದನ್ನು ಯಾರಾದರೂ ಮುತ್ತೈದೆಗೆ ಕೊಡ್ಬೋದು, ಇಲ್ಲ ಅಂತಂದರೂ ಪರವಾಗಿಲ್ಲ. ಹೀಗೆ ಪೂಜೆಯನ್ನು ಮಾಡಿಕೊಂಡು ನೈವೇದ್ಯವನ್ನು ಮಾಡಬೇಕು. ಒಂದು ಪುಟ್ಟದಾದಂಥ ತಟ್ಟೆಯಲ್ಲಿ ಒಂದಷ್ಟು ಸಕ್ಕರೆನೋ ಬೆಲ್ಲನೋ ನೀವೇನು ತೊಗೊಂಡು ಹೋಗಿರ್ತೀರೋ ಮನೆಯಿಂದ ಅದನ್ನು ನೈವೇದ್ಯ ಮಾಡಿಬಿಟ್ಟು ಆರತಿಯನ್ನು ಮಾಡಬೇಕು ಗಂಗೆಗೆ. ನೀವು ನೀಲಾಂಜನದ ಆರತಿ ಅಥವಾ ದೀಪದ ಆರತಿ ತೊಗೊಂಡು ಹೋಗಿರ್ತೀರಲ್ವ, ಅದನ್ನು ಆರತಿ ಮಾಡಿಬಿಟ್ಟು ಆ ಗಂಗೆಗೆ ನಮಸ್ಕಾರವನ್ನು ಮಾಡಿಕೊಂಡು ನೀವು ಅರಿಶಿನ ಕುಂಕುಮ ಹಚ್ಕೊಂಡು ಬೇರೆ ಬಂದಂಥ ಮುತ್ತೈದೆಯರಿಗೂ ಸಹ ಅರಿಶಿನ ಕುಂಕುಮವನ್ನು ಕೊಟ್ಟು ಗಂಗೆ ಪೂಜೆಯನ್ನು ಮಾಡಿಕೊಂಡು ನೀವು ಈಚೆಗೆ ಬರ್ಬೋದು. ಇದಿಷ್ಟು ನಾವು ನದಿ ಸ್ನಾನಕ್ಕೆ ಹೋದಾಗ ಮಾಡುವಂಥ ಗಂಗೆ ಪೂಜೆ. ನಮಗೆ ಮರಳು ಸಿಗ್ತಾ ಇಲ್ಲ ನದಿಯಲ್ಲಿ ಅಂತಂದರೆ, ಕೆಲವೊಂದು ಕಡೆ ಮರಳು ಇರೋದಿಲ್ಲ ಸ್ನೇಹಿತರೆ, ನೀರು ಹರಿತಾ ಇರುತ್ತೆ ಅಷ್ಟೇ. ಮರಳು ಬೇಕಂದರೆ ತುಂಬ ಒಳಗಡೆ ಹೋಗಬೇಕಾಗತ್ತೆ. ಅಂಥ ಪರಿಸ್ಥಿತಿ ಇದ್ದಾಗ ನಾವು ಹೇಗೆ ಗಂಗೆ ಪೂಜೆ ಮಾಡಬೇಕು ಅಂದರೆ, ಈ ಥರದ್ದೊಂದು ಪುಟ್ಟದಾದಂತಹ ತಂಬಿಗೆ ಅಥವಾ ತಾಲಿ, ನಿಮ್ಮ ಏನು ತೊಗೊಂಡು ಹೋಗಿರ್ತೀರೋ ನಿಮ್ಮ ಮನೆಯಲ್ಲಿರೋದು, ಆ ತಂಬಿಗೆಯಲ್ಲಿ ನೀರನ್ನು ತುಂಬಿಕೊಂಡು ತೊಗೊಂಡು ಬಂದು ದಡದ ಮೇಲೆ ಇಟ್ಕೊಂಡು ಅಲ್ಲಿ ನೀವು ಗಂಗೆ ಪೂಜೆಯನ್ನು ಮಾಡ್ಬೋದು. ಆ ನೀರಿಗೇನೆ ಅರಿಶಿನ ಕುಂಕುಮ ಮಂತ್ರಾಕ್ಷತೆಗಳನ್ನು ಹಾಕಿ ಆ ತಂಬಿಗೆಗೇನೆ ಗೆಜ್ಜೆ ವಸ್ತ್ರ ಏರಿಸಿ ಹೂವನ್ನು ಏರಿಸಿ ದೀಪವನ್ನು ಹಚ್ಚಿಟ್ಟು ಮತ್ತು ನೈವೇದ್ಯ ಮಾಡಿ ಆರತಿಯನ್ನು ಮಾಡೋದು. ಆಮೇಲೆ ಆ ತಂಬಿಗೆ ನೀರನ್ನು ನೀವು ತೊಗೊಂಡು ಬಂದು ಬೇರೆಯವ್ರಿಗೂ ಸಹ ಕೊಡ್ಬೋದು. ಇಲ್ಲ ಅಂತಂದರೆ ಆ ನೀರನ್ನು ಪುನಃ ನೀವು ನದಿಗೇನೆ ಸೇರಿಸ್ಬಿಟ್ಟು ನಮಸ್ಕಾರವನ್ನು ಮಾಡ್ಕೊಂಡು ಬರೋದು. ಇದಿಷ್ಟು ಒಂದು ರೀತಿಯಾದ ಗಂಗೆ ಪೂಜೆ. ಕೆಲವೊಂದು ಕಡೆ ನಮಗೆ ಮರಳು ಸಿಗೋದಿಲ್ಲ, ಅಂಥ ಸಮಯದಲ್ಲಿ ಹೀಗೆ ನಾವು ಗಂಗೆ ಪೂಜೆಯನ್ನು ಮಾಡ್ಕೋಬೋದು. ಇದಿಷ್ಟು ಗಂಗೆ ಪೂಜೆಯನ್ನು ಮಾಡುವಂತಹ ಪದ್ಧತಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಇನ್ನು ನದಿ ಸ್ನಾನಕ್ಕೆ ಹೋದಾಗ ಹೇಳುವಂತಹ ಮಂತ್ರ ಯಾವುದು ಅಂತಂದರೆ, ಗುಡ್ಡ ಏರ್ದೆ ಗೋವಿಂದನ್ನ ಕಂಡೆ, ಬೆಟ್ಟ ಏರಿದೆ ವಿಠ್ಠಲ ದೇವರನ್ನು ನೋಡಿದೆ, ಎಡಕ್ಕೆ ನೋಡಿದೆ ಯಮುನಾದೇವಿಯನ್ನು ಕಂಡೆ, ಬಲಕ್ಕೆ ನೋಡಿದೆ ಭಾಗೀರಥಿಯನ್ನು ಕಂಡೆ, ತಿರುಗಿ ನೋಡಿದೆ ತ್ರಿವೇಣಿಯನ್ನು ಕಂಡೆ, ಹಾದಿಯಲ್ಲಿ ಹನುಮಂತನ ಕಂಡೆ, ಬೀದಿಯಲ್ಲಿ ಭೀಮನ ಕಂಡೆ, ಚಂಚಲ ಭಾಗೀರಥಮ್ಮ ನಿನ್ನ ಕಂಡು ಸ್ನಾನಕ್ಕೆ ಬಂದೆ, ಸ್ನಾನದ ಫಲ ಕೊಡು, ಉದ್ದಂಡ ಮುತ್ತೈದೆತನ ಕೊಡು, ಅಂತ್ಯಕಾಲಕ್ಕೆ ನಿನ್ನ ನಾಮಸ್ಮರಣೆ ಕೊಡು, ಉಡುಪಿ ಶ್ರೀಕೃಷ್ಣನ ದರ್ಶನ ಮಾಡಿಸು, ಕಂಕಣ ಕೈಯವಳೆ ಕುಂಕುಮದ ಹಸ್ತದವಳೆ, ಹೋಗಿ ಬರುತ್ತೀನಿ ಪುನಃ ಪುನಃ ದರ್ಶನ ಕೊಡು ಅಂತ ಹೇಳಿಬಿಟ್ಟು ನಾವು ಗಂಗೆಯ ಪ್ರಾರ್ಥನೆಯನ್ನು ಮಾಡಿಕೊಂಡು ಬರಬೇಕು. ಈ ಮಂತ್ರವನ್ನು ನೀವು ಸ್ನಾನವಾದ ಮೇಲೆ ಹೇಳ್ಕೊಬೋದು. ಕೆಲವೊಬ್ಬರು ಸ್ನಾನವಾದ ಮೇಲೆ ಒದ್ದೆಯಲ್ಲಿನೇ ಗಂಗೆ ಪೂಜೆಯನ್ನು ಮಾಡಿಕೊಂಡು ಈಚೆಗೆ ಬಂದು ಒಣಗಿರೋ ಬಟ್ಟೆಯನ್ನು ತೊಟ್ಕೊತಾರೆ. ಕೆಲವರು ಬಟ್ಟೆ ಎಲ್ಲ ಉಟ್ಕೊಂಡು ಹೋಗಿ ಗಂಗೆ ಪೂಜೆಯನ್ನು ಮಾಡ್ತಾರೆ. ಅದು ಅನುಕೂಲ ಸ್ನೇಹಿತರೆ, ಯಾಕಂದರೆ ಕೆಲವೊಂದು ಸ್ಥಳಗಳಲ್ಲಿ ಬಟ್ಟೆ ಉಟ್ಕೊಳ್ಳೋದಕ್ಕೆ ಅನುಕೂಲ ಇರೋದಿಲ್ಲ. ಹಾಗಾಗಿ ಹತ್ತಿರದಲ್ಲಿ ಎಲ್ಲಾದರೂ ನೀವು ಉಳ್ಕೊಳ್ಳುವ ಸ್ಥಳ ಇದ್ದರೆ ಕೆಲವೊಬ್ಬರು ಹಾಗೆ ಒದ್ದೆಯಲ್ಲಿನೇ ಹೋಗಿ ರೂಮ್ಗೆ ಹೋಗಿ ಬಟ್ಟೆಗಳನ್ನು ಬದಲಾಯಿಸ್ಕೊತಾರೆ. ಹಾಗಾಗಿ ನಿಮ್ಮ ಅನುಕೂಲ ನೋಡಿಕೊಂಡು ನೀವು ಪೂಜೆಯನ್ನು ಮಾಡಿಕೊಳ್ಳ್ರಿ. ಹೇಗಾದರೂ ಮಾಡ್ಬೋದು, ಪರವಾಗಿಲ್ಲ. ಹೀಗೆ ನೀವು ಪೂಜೆಯನ್ನು ಮಾಡಿಕೊಂಡು ಈ ಮಂತ್ರವನ್ನು ಹೇಳ್ಕೋಬೇಕು. ಇದನ್ನು ನಾನು ಬರೆದು ಹಾಕ್ತೀನಂತೆ. ಸ್ತ್ರೀಯಲ್ಲಿ ಸ್ತ್ರೀ ರೂಪದಿಂದ ದೇವರು ಇರ್ತಾನೆ ಅಂತ ನಾವು ಅನುಸಂಧಾನವನ್ನು ಮಾಡಿಕೊಂಡು ನಮ್ಮ ದೇಹಕ್ಕೆ ಮಾಡಿಕೊಳ್ಳುವ ಅಲಂಕಾರ ಅಂತ ಅನ್ಕೋಬಾರ್ದು. ಸ್ತ್ರೀ ರೂಪದಲ್ಲಿರುವಂತಹ ಪರಮಾತ್ಮನಿಗೆ ನಾವು ಅಲಂಕಾರವನ್ನು ಮಾಡ್ತಾ ಇದ್ದೀವಿ ಅಂತ ಅನುಸಂಧಾನ ಮಾಡಿಕೊಂಡು ಸೀರೆ ಕುಪ್ಸವನ್ನು ಉಟ್ಕೋಬೇಕು, ಬಟ್ಟೆಯನ್ನು ಉಟ್ಕೋಬೇಕು, ಅರಿಶಿನ ಕುಂಕುಮವನ್ನು ಹಚ್ಕೊಂಡು ಆಮೇಲೆ ಬಂದಂತಹ ಮುತ್ತೈದೆಯರಿಗೆ ನೀವು ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಡ್ಬೋದು. ಇದಿಷ್ಟು ನಾವು ನದಿಗಳಿಗೆ ಸ್ನಾನಗಳಿಗೆ ಹೋದಾಗ ಯಾವ ರೀತಿ ಆಚರಣೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟೆ. ಇನ್ನೊಂದು ವಿಷಯ ಸ್ನೇಹಿತರೆ, ನೀವು ಗಂಗೆ ಪೂಜೆಯನ್ನು ಮಾಡಿದ್ಮೇಲೆ ನೀವೇನಾದರೂ ಮರದ ಬಾಗಣ ವಸ್ತ್ರ ತೊಗೊಂಡು ಹೋಗಿದ್ರೆ ಗಂಗೆಗೇ ಸಮರ್ಪಣೆಯನ್ನು ಮಾಡಿ ಅದರೊಳಗೇ ಬಿಟ್ಬಿಡ್ಬೋದು, ನೀರಲ್ಲೇ. ಸ್ನೇಹಿತರೆ, ಇದಿಷ್ಟೂ ನಾವು ಕ್ಷೇತ್ರಗಳಿಗೆ ನದಿ ಸ್ನಾನಕ್ಕೆ ಹೋದಾಗ ಯಾವ್ಯಾವ ಪದಾರ್ಥಗಳನ್ನು ತೊಗೊಂಡು ಹೋಗಬೇಕು ಮತ್ತು ನಾವು ಹೇಗೆ ಗಂಗೆ ಪೂಜೆಯನ್ನು ಮಾಡ್ಕೋಬೇಕು ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟೆ. ಪ್ರತಿಯೊಬ್ಬರೂ ನದಿ ಸ್ನಾನಕ್ಕೆ ಹೋದಾಗ ಹಾಗೆ ಬರಬಾರ್ದು. ಸಂಕಲ್ಪಪೂರ್ವಕವಾಗಿ ನದಿ ಸ್ನಾನವನ್ನು ಮಾಡಿಕೊಂಡು ಆಮೇಲೆ ನೀವು ಗಂಗೆ ಪೂಜೆಯನ್ನು ಮಾಡಿಕೊಂಡೇ ಬರಬೇಕಾಗತ್ತೆ. ಹಾಗಾಗಿ ಅರಿಶಿನ ಕುಂಕುಮ ಇದನ್ನೆಲ್ಲ ತೊಗೊಂಡೇ ಹೋಗಬೇಕು. ಯಾವ ಕ್ಷೇತ್ರಕ್ಕೆ ಹೋದ್ರೂ ನೀವು ಖಾಲಿ ಕೈಯಿಂದ ಬರೀ ಕೈಯಿಂದ ಹೋಗಬಾರ್ದು. ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳು ಒಂದೆರಡು ತುಪ್ಪದ ಬತ್ತಿ ಹಾಕ್ಕೊಂಡೇ ತೊಗೊಂಡು ಹೋಗೋದು ಉತ್ತಮ ಅಂತ ಹೇಳ್ತೀನಿ ಸ್ನೇಹಿತರೆ. ಯಾವುದಾದ್ರೂ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ, ಅಲ್ಲಿ ದೀಪಗಳನ್ನು ಹಚ್ಚೋದಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ಒಂದಷ್ಟು ತುಪ್ಪದ ಬತ್ತಿಗಳನ್ನು ನೆನೆಸಿ ಒಂದು ಡಬ್ಬಿಗೆ ಹಾಕ್ಕೊಂಡು ತೊಗೊಂಡು ಹೋಗ್ಬೋದು. ನೀವು ಬತ್ತಿಗಳನ್ನು ಮಾಡಿಕೊಂಡು ಹೂ ಬತ್ತಿ, ಮಂಗಳಾರತಿ ಬತ್ತಿ ಇದನ್ನೆಲ್ಲ ಮಾಡಿಕೊಂಡು ತೊಗೊಂಡು ಹೋಗಿ ಅಲ್ಲಿ ಕ್ಷೇತ್ರದಲ್ಲಿ ದೇವಸ್ಥಾನಗಳಲ್ಲಿ ಕೊಟ್ಟರೆ ಅದನ್ನು ಉಪಯೋಗಿಸ್ಕೊತಾರೆ. ಹೀಗೆ ನೀವು ಸೇವೆಯನ್ನು ಮಾಡ್ಬೋದು. ಮತ್ತು ಬಳೆಗಳು, ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳನ್ನೆಲ್ಲ ತೊಗೊಂಡು ಸೀರೆ, ಬ್ಲೌಸ್ ಪೀಸ್ಗಳು ನಿಮ್ಮ ಹತ್ರ ಏನಿದೆಯೋ ಅದನ್ನು ತೊಗೊಂಡು ಹೋಗಿ ದಾನ ಧರ್ಮಗಳನ್ನು ಮಾಡ್ಬೋದು. ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬಬೋದು. ಅಕ್ಕಿ ಅಡಿಕೆ ಎಲ್ಲ ತೊಗೊಂಡು ಹೋಗ್ರಿ. ನಿಮ್ಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಎಲ್ಲನೂ ಜೋಡಿಸ್ಕೊಂಡು ಮುಂಚೆನೇ ಏನಿಲ್ಲ ನೋಡಿಕೊಂಡು ತೊಗೊಂಡು ಬಂದು ಅದನ್ನೆಲ್ಲ ಇಟ್ಕೊಳ್ರಿ. ಈ ಥರದ್ದು ಒಂದು ದೊಡ್ಡ ತಟ್ಟೆ ಇಟ್ಕೊಳ್ರಿ, ಟ್ರೇ ಅದಕ್ಕಾದರೂ ಬೇಕಾಗುತ್ತೆ. ಇದನ್ನೆಲ್ಲ ನೀವು ಒಂದು ಬ್ಯಾಗ್ ರೆಡಿ ಮಾಡಿಕೊಂಡ್ರೆ ನಿಮಗೂ ಅನುಕೂಲ ಆಗುತ್ತೆ ಅಂತ ಅಷ್ಟೇ. ನನಗೆ ಗೊತ್ತಿದ್ದಷ್ಟು ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಹೇಳ್ತೀನಂತೆ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.